ಏನೇ ಬರಲಿ ಎಂತೆ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ ಕೇಳುತ್ತಿರಲಿ ಹರಿ ಹರಿ ನಿನ್ನ ಮುರಳಿ. ಏನೇ ಬರಲಿ ಎಂತೆ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ ಕೇಳುತ್ತಿರಲಿ ಹರಿ ಹರಿ ನಿನ್ನ ಮುರಳಿ. ನೋವಲೇಪದಲ್ಲಿ ಬದುಕಿನ ಹಣ್ಣು, ಬಾಯೊಳಗಿರಲು ಎಂಥದೋ ಮಣ್ಣು. ನೋವಲೇಪದಲ್ಲಿ ಬದುಕಿನ ಹಣ್ಣು, ಬಾಯೊಳಗಿರಲು ಎಂಥದೋ ಮಣ್ಣು. ದೃಷ್ಟಿ ಕೆಟ್ಟು ಕತ್ತಲ ನಿಟ್ಟಿಸಿ ನಿಲ್ಲೇ, ದೃಷ್ಟಿ ಕೆಟ್ಟು ಕತ್ತಲ ನಿಟ್ಟಿಸಿ ನಿಲ್ಲೇ, ಕಾಣಲಲ್ಲಿ ದೊರೆ ನಿನ್ನ ಕಣ್ಣು, ಕಾಣಲಲ್ಲಿ ದೊರೆ ನಿನ್ನ ಕಣ್ಣು. ಏನೇ ಬರಲಿ ಎಂತೆ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ ಕೇಳುತ್ತಿರಲಿ ಹರಿ ಹರಿ ನಿನ್ನ ಮುರಳಿ. ಮೆತ್ತನ ಹಾಸಿಗೆ ಮುಳ್ಳಿನೊಲಾಗಿ, ಬೇಲಿಯ ಕಣೆ ಆತ್ಮವನೇ ತಾಗಿ.
ಮೆತ್ತನ ಹಾಸಿಗೆ ಮುಳ್ಳಿನೊಲಗಿ, ಬೇನೆಯ ಕಣೆ ಆತ್ಮವನೇ ತಾಗಿ, ಇನ್ನು ಏನೋ ಗತಿ ಎನ್ನುವ ವೇಳೆ, ಇನ್ನು ಏನೋ ಗತಿ ಎನ್ನುವ ವೇಳೆ, ಕೈ ಹಿಡಿದಿರು ಕರುಣೆ ನೀನಾಗಿ, ಕೈ ಹಿಡಿದಿರು ಕರುಣೆ ನೀನಾಗಿ. ಏನೇ ಬರಲಿ ಎಂತೆ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ ಕೇಳುತ್ತಿರಲಿ ಹರಿ ಹರಿ ನಿನ್ನ ಮುರಳಿ. ಏನೇ ಬರಲಿ ಎಂತೆ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ. ಬಾಳಗೊಂದಲದ ಕರ್ಕಶದೆದೆಯಲ್ಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ ಕೇಳುತ್ತಿರಲಿ ಹರಿ ಹರಿ ನಿನ್ನ ಮುರಳಿ. ಏನೇ ಬರಲಿ ಎಂತೆ ಇರಲಿ, ಏನೇ ಬರಲಿ ಎಂತೆ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ. ಬಾಳಗೊಂದಲದ ಕರ್ಕಶದೆದೆಯಲ್ಲಿ, ಬಾಳಗೊಂದಲದ ಕರ್ಕಶದೆದೆಯಲ್ಲಿ ಕೇಳುತ್ತಿರಲಿ ಹರಿ ಹರಿ ನಿನ್ನ ಮುರಳಿ. ಏನೇ ಬರಲಿ ಎಂತೆ ಇರಲಿ, ಏನೇ ಬರಲಿ ಎಂತೆ ಇರಲಿ, ಅನುದಿನ ಯಾವ ಅಸುಖ ಸುಖ ತರಲಿ, ಏನೇ ಬರಲಿ ಎಂತೆ ಇರಲಿ.